ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿಲ್ಲ ಅಂದರೆ ಈ ಕೆಲಸ ಮಾಡಿ ಖಂಡಿತವಾಗ್ಲೂ ಕೂಡ ಜಮಾ ಆಗತ್ತೆ. ಹೌದು ಸ್ನೇಹಿತರೆ, ಇದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ ಆಗಿದೆ. ಸುಮಾರು ಇಲ್ಲಿವರೆಗೂ ಕೂಡ ನಿಮಗೆ ನಲವತ್ತೆರಡು ಸಾವಿರ ಹಣ ಜಮಾ ಆಗಿದೆ ಅಂತ ಹೇಳ್ಬೋದು. ಹೌದು, ಈಗಾಗಲೇ ಇಪ್ಪತ್ತೊಂದನೇ ಕಂತಿನ ಹಣ ನಿಮಗೆ ಬರಬೇಕು, ಇಪ್ಪತ್ತೆರಡನೇ ಕಂತಿನ ಹಣ ಬರಬೇಕು, ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಕೂಡ ನಿಮಗೆ ಜಮಾ ಆಗಬೇಕು ಅಂತ ಹೇಳೋದಾದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಬಹಳ ಮುಖ್ಯವಾದೊಂದು ಮಾಹಿತಿಯನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಆದಷ್ಟು ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನು ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅಷ್ಟೇ ಅಲ್ಲ, ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ನಿಮಗೆ ಜಮಾ ಆಗಬೇಕು. ಅಥವಾ ಹಿಂದಿನ ಕಂತುಗಳಲ್ಲಿ ಪೆಂಡಿಂಗ್ ಉಳಿದಿದೆ, ಇಪ್ಪತ್ತನೇ ಕಂತು ಜಮಾ ಆಗಿಲ್ಲ, ಹತ್ತೊಂಬತ್ತನೇ ಕಂತಿನ ಹಣ ಸರಿಯಾಗಿ ಬಂದಿಲ್ಲ, ಈ ರೀತಿ ಏನಾದರೂ ನಿಮಗೆ ಪ್ರಾಬ್ಲಮ್ ಕ್ರಿಯೇಟ್ ಆಗಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಹಣ ಬರೋದಿಲ್ಲ. ಈಗ ನೀವೇ ವಿಚಾರ ಮಾಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇನ್ನೂ ಮೂರು ವರ್ಷ ಇದೆ. ಸುಮಾರು ಅಷ್ಟು ಕಂತುಗಳು, ಎಷ್ಟೊಂದು ಕಂತುಗಳು ನಿಮ್ಮ ಖಾತೆಗಳಿಗೆ ಬರ್ಬೋದು. ಅದಕ್ಕೋಸ್ಕರ ಆ ಒಂದು ಹಣವನ್ನು ನೀವು ಪಡ್ಕೊಳ್ಬೇಕಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳಾಗಿರಲಿ ಅಥವಾ ಟೋಟಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಏನೇನು ಡಾಕ್ಯುಮೆಂಟ್ಸ್ಗಳಿರ್ತಾವ ಎಲ್ಲ ಕೂಡ ಕ್ಲಿಯರ್ ಇರಬೇಕು. ಅಪ್ಲಿಕೇಶನ್ ಕೂಡ ನೀವು ಎಲಿಜಿಬಲ್ ಇರಬೇಕು. ಅದಕ್ಕೋಸ್ಕರ ಏನೇನು ಹೇಳಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದನ್ನು ನಾವು ತಿಳ್ಕೊಳ್ಳೋದಾದ್ರೆ ಇಲ್ಲಿ ನೋಡಿ, ಮುಖ್ಯವಾಗಿ ಎಲಿಜಿಬಲ್ ಇದ್ರೂ ಸಹಿತ ಹಣ ಜಮಾ ಆಗ್ತಾ ಇಲ್ಲ ಒಂದು ವಿಷಯ. ಆದರೆ ಇನ್ನು ಅಕೌಂಟ್ಗೆ ಹಣ ಕ್ರೆಡಿಟ್ ಅಂತ ಆಗ್ತಾ ಇದೆ, ಆದರೆ ಅಕೌಂಟ್ನಲ್ಲಿ ಹಣವನ್ನು ನಾವು ಚೆಕ್ ಮಾಡಿಸಿದ್ದೇ ಆದರೆ ಅಲ್ಲಿ ಅಮೌಂಟೇ ತೋರಿಸ್ತಾ ಇಲ್ಲ. ಈ ರೀತಿಯೂ ಕೂಡ ಸಾಕಷ್ಟು ಫಲಾನುಭವಿಗಳು ಕಮೆಂಟ್ ಮಾಡಿದ್ರು, ಮೆಸೇಜ್ ಕೂಡ ಮಾಡಿದ್ರು ಇನ್ಸ್ಟಾಗ್ರಾಮ್ನಲ್ಲಿ. ಸೊ ಅದಕ್ಕೋಸ್ಕರ ಒಂದು ಸಪ್ರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ನಾವು ಅಕೌಂಟ್ಗೆ ಕ್ರೆಡಿಟ್ ಆಗ್ತಾ ಇದೆ, ಆದರೆ ಮೆಸೇಜೇ ಮೆಸೇಜ್ ಬರ್ತಾ ಇದೆ, ಆದರೆ ಅಕೌಂಟ್ನಲ್ಲಿ ನೋಡಿದ್ರೆ ದುಡ್ಡೇ ಕಾಣಿಸ್ತಾ ಇಲ್ಲ. ಇಂತಹ ಮಹಿಳೆಯರಿಗೆ ನಮ್ಮ ಮಾಹಿತಿಯನ್ನು ತಿಳಿಸ್ಕೊಡೋಣ. ಇಲ್ಲಿ ನೋಡಿ, ಬಹಳಷ್ಟು ಫಲಾನುಭವಿಗಳು ಅಕೌಂಟ್ಗೆ ಮೆಸೇಜ್ ಬರ್ತಾ ಇದೆ ಇಲ್ಲಿ ಮೊಬೈಲ್ಗೆ, ಆದರೆ ಅಕೌಂಟ್ನಲ್ಲಿ ದುಡ್ಡು ತೋರಿಸ್ತಾ ಇಲ್ಲ ಅಂತ ಹೇಳೋರಿಗೆ ಇಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಈಗ ನೋಡಿ, ಬಹಳಷ್ಟು ಫಲಾನುಭವಿಗಳು ಬೇರೆ ಬೇರೆ ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ ಆನ್ಲೈನ್ನಲ್ಲಿ ಅಥವಾ ಸಾರಿ ಈ ಒಂದು ಇ ಎಮ್ ಐನ ಮುಖಾಂತರ ಸಾಲಗಳನ್ನು ಮಾಡಿಕೊಂಡು ಬ್ಯಾಂಕ್ನಲ್ಲಿ ನೀವು ಸಾಲವನ್ನು ಮಾಡಿಕೊಂಡು ಮೊಬೈಲ್ನ ಖರೀದಿ ಮಾಡೋದಾಗಿರಲಿ ಅಥವಾ ಲ್ಯಾಪ್ಟಾಪ್ನ ಖರೀದಿ ಮಾಡೋದಾಗಿರಲಿ ಅಥವಾ ಪಿ ಸಿಯನ್ನು ಖರೀದಿ ಮಾಡ್ಕೊಳ್ಳಾಗಿರಲಿ ಅಥವಾ ಟ್ರೆಸರಿಗಳನ್ನಾಗಿರಲಿ ಅಥವಾ ಸೋಫಾ ಆಗಿರಲಿ, ಈ ರೀತಿ ಸಾಕಷ್ಟು ನಿಮಗೆ ಬೇಕಾದ ಟಿ ವಿ, ಫ್ರಿಜ್ಜು, ಈ ರೀತಿ ಸಾಕಷ್ಟು ವಸ್ತುಗಳನ್ನು ಖರೀದಿ ಮಾಡಿರ್ತೀರಿ ಇ ಎಮ್ ಐನ ಮುಖಾಂತರ. ಹಾಗಾದರೆ ಆ ಒಂದು ಇ ಎಮ್ ಐಯನ್ನು ಪ್ರತಿ ತಿಂಗಳು ನೀವು ಸರಿಯಾಗಿ ತುಂಬ್ತಿರ್ತೀರ, ಒಂದೊಂದು ತಿಂಗಳು ತುಂಬಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ತುಂಬದಿರುವಂತಹ ಸಂದರ್ಭದಲ್ಲಿ ಅಥವಾ ನೀವು ಬಡ್ಡಿಯನ್ನು ಕೊಡದ ಸಂದರ್ಭದಲ್ಲಿ ಆ ಬಡ್ಡಿ ಒಂದು ಹಾಗೆ ಉಳಿದಿರುತ್ತೆ ಅಥವಾ ಆ ಇ ಎಮ್ ಐನೇ ಪೂರ್ತಿಯಾಗಿ ಹಾಗೆ ಉಳಿದಿರುತ್ತೆ. ಒಂದೊಂದು ಸಂದರ್ಭದಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋ ಟೈಮ್ಗೆ ಆ ಒಂದು ಇ ಎಮ್ ಐ ಕಟ್ ಆಗೋ ಟೈಮು ಎರಡೂ ಕೂಡ ಒಂದೇ ಸಮಾನ ಬಂದಿರ್ತವೆ. ಅಂಥ ಸಂದರ್ಭದಲ್ಲಿ ಈ ಕಡೆ ಗೃಹಲಕ್ಷ್ಮಿ ಹಣ ಜಮಾ ಆಗಿರುತ್ತೆ, ಈ ಕಡೆ ಇ ಎಮ್ ಐ ಕೂಡ ಕಟ್ ಮಾಡುವಂತಹ ಸಂದರ್ಭ ಬಂದಾಗ ಜಮಾ ಆಗಿರ್ತಕ್ಕಂತಹ ಗೃಹಲಕ್ಷ್ಮಿ ಹಣವನ್ನು ಈ ಕಡೆ ಬ್ಯಾಂಕ್ನವರು ಕಟ್ ಮಾಡ್ಕೊಂಡು ಬಿಡ್ತಾರೆ. ತದನಂತರ ನಿಮಗೆ ಎಲ್ಲಿ ಅಮೌಂಟ್ ಹೋಗಿದೆ ಅನ್ನೋದೇ ಗೊತ್ತಾಗೋದಿಲ್ಲ. ಮೆಸೇಜ್ ಆದರೆ ಬಂದಿರುತ್ತೆ, ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿರೋದು ಮೆಸೇಜ್ ಬರುತ್ತೆ, ಆದರೆ ಅಕೌಂಟಿನಲ್ಲಿ ನೋಡಿದ್ರೆ ದುಡ್ಡು ಇರೋದಿಲ್ಲ. ಹೀಗಾಗಿ ಕನ್ಫ್ಯೂಸ್ ಆಗಿಬಿಡ್ತೀರಿ. ಅದಕ್ಕೋಸ್ಕರ ಬಹಳಷ್ಟು ಫಲಾನುಭವಿಗಳದ್ದು ಈ ರೀತಿ ಆಗಿದೆ ಅಂತೆ ಇ ಎಮ್ ಐ ಇದ್ದವ್ರದ್ದು. ಅದಕ್ಕೋಸ್ಕರ ನೀವು ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸ್ಕೊಳ್ಳಿ. ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸ್ಕೊಂಡಿದ್ದೆ ಆದರೆ ನಿಮಗೆ ಕನ್ಫರ್ಮ್ ಆಗುತ್ತೆ ಗೃಹಲಕ್ಷ್ಮಿ ಹಣ ಬಂದಿರೋದು. ತದನಂತರ ಇ ಎಮ್ ಐ ಕಟ್ ಆಗಿರೋದು ಕೂಡ ಅಲ್ಲಿ ಟ್ರಾನ್ಸಾಕ್ಷನಲ್ಲಿ ಇರುತ್ತೆ, ನಿಮಗೆ ಕನ್ಫರ್ಮ್ ಆಗುತ್ತೆ ಹಣ ಬಂದಿರುವಂಥದ್ದು. ಹಣ ಬಂದಿದ್ರೆ ಮುಗೀತಪ್ಪ, ನಮ್ಮ ಕೆಲಸ ಮುಗೀತಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇನ್ನು ಬಹಳಷ್ಟು ಫಲಾನುಭವಿಗಳು ಎಲಿಜಿಬಲ್ ಇದ್ರೂ ಸಹಿತ ಹಣ ಜಮಾ ಆಗ್ತಾ ಇಲ್ಲ ಅಂದರೆ ನಾನು ಈಗಾಗಲೇ ಸಾಕಷ್ಟು ವಿಡಿಯೋದಲ್ಲಿ ಇದರ ಬಗ್ಗೆ ಹೇಳಿದ್ದೀನಿ. ಅಂದರೆ ನಿಮ್ಮ ಬ್ಯಾಂಕ್ ಅಕೌಂಟು ಚಾಲ್ತಿಯಲ್ಲಿ ಇರೋದಿಲ್ಲ. ಒಬ್ಬೊಬ್ಬರು ಬಹಳಷ್ಟು ಮಹಿಳೆಯರು, ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಬ್ಯಾಂಕ್ಗಳಿಗೆ ಹೋಗೋದು ಬರೋದು ಮಾಡಿರೋದಿಲ್ಲ, ಟ್ರಾನ್ಸಾಕ್ಷನ್ನೇ ಮಾಡಿಸಿರೋದಿಲ್ಲ. ಹಾಗಾಗಿ ಬ್ಯಾಂಕ್ ಅಕೌಂಟು ಡೆಡ್ ಅಕೌಂಟ್ ಅಂತ ಆಗಿರುತ್ತೆ. ಆ ಒಂದು ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿ ಮಾಡಿಸ್ಬೇಕಾಗತ್ತೆ. ಚಾಲ್ತಿ ಮಾಡಿಸಿದ ತಕ್ಷಣ ನಿಮ್ಮ ಖಾತೆಗಳಿಗೆ ಹಣ ಬರಲಿಕ್ಕೆ ಪ್ರಾರಂಭವಾಗತ್ತೆ. ಅದಕ್ಕೋಸ್ಕರ ಮುಖ್ಯವಾಗಿ ಪ್ರತಿಯೊಬ್ಬರು ಕೂಡ ನಿಮ್ಮ ಬ್ಯಾಂಕ್ ಅಕೌಂಟ್ಗಳು ಚಾಲ್ತಿಯಲ್ಲಿದೆಯಾ ಇಲ್ವಾ ಅನ್ನುವಂಥದ್ದನ್ನು ಚೆಕ್ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಹಣ ಬರುತ್ತೆ ಫಿಕ್ಸ್ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿವರೆಗೂ ಕೂಡ ಇಪ್ಪತ್ತನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಅಂದರೆ ನಲವತ್ತು ಸಾವಿರ ಹಣ ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ಈಗ ನಲವತ್ತೆರಡು ಸಾವಿರ ಹಣ ಟೋಟಲಿ ಜಮಾ ಆದಾಗ ಆಗತ್ತೆ. ಇಪ್ಪತ್ತೊಂದನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆದರೆ ನಲವತ್ತೆರಡು ಸಾವಿರ ಹಣ ಜಮಾ ಆದಂಗೆ ಆಗತ್ತೆ. ಟೋಟಲಿ ಒಬ್ಬೊಬ್ಬ ಮಹಿಳೆಯರಿಗೂ ಕೂಡ ನಲವತ್ತೆರಡು ಸಾವಿರ ಹಣ ಕೊಟ್ಟಂಗಾಗಿದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಹಾಗಾದರೆ ಇದರಿಂದ ಏನು ಖರೀದಿ ಮಾಡಿದ್ರಿ, ಇದರಿಂದ ಏನು ಉಪಯೋಗ ಆಗಿದೆ, ಏನೇನು ಯೂಸ್ ಮಾಡ್ಕೊಂಡಿದ್ದೀರಿ, ಅದನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.